ಎಲ್ಲೋಗ್ಯಾಳ್ಬೇಕಿ? ರೂಮ್ನಾಗ ಇಲ್ಲಲ್ಲ.
ಇಲ್ಲೇ ಎಲ್ಲಾರ ಕಾಲ್ ಮಾಡ್ಯಾಕ ಹೋಗಿರ್ತಾ ಬಿಡ್ಲ, ಬರ್ತಾಳ. 12 ಆಗೈತಿ. ಮತ್ತು ನೀನ್ ಆಕಿಗೇನ ಸರ್ಪ್ರೈಸ್ ಕೊಡ್ಬೇಕಂದ್ರೆ ಯಾಕೆ ನಿನಗೊಂದು ದೊಡ್ಡದೊಂದು ಸರ್ಪ್ರೈಸ್ ಕೊಟ್ಟುಬಿಟ್ಲು. ತಡ್ಕ, ಬರ್ತಾಳನ.
ಅಲ್ಲಪ್ಪ, ಇಟ್ಟೊತ್ತಿಗೆಲ್ಲ ಏನಿವು? ಆ ನಿಮ್ಮವ್ ನನ್ನನ್ನು ಎಬ್ಸ್ಕೊಂಬಂದ್ಲು. ನಿನ್ನ ಅಲ್ಲೇ ಕೆಳಗಾರ ಕರ್ಕೊಂಬ ಪಡ್ಸಲ್ಯಾಗ. ಅಲ್ಲೇ ಇದ್ರ ಮ್ಯಾಗ ಉಯ್ಯಾಲೆ ಮೇಲೆ ಕೇಕ್ ಕಟ್ ಮಾಡ್ಬಳಕ. ಇಲ್ಲಿ ಏನಿದು ಇಲ್ಲಿ? ಅಲ್ಲೇ ಹೆಂಗೋ ಮತ್ತೆ ಬಚ್ಚಲ ಅಲ್ಲೇ ಐತಲ್ಲ, ಕೆಳಗೆ ಇರ್ತಾಳೆ, ಅಲ್ಲೇ ತೊಗೊಂಬಂದ್ಬಿಡು ಕೇಕ. ಅಯ್ಯ, ಈಗಾರ ನಾನು ಅಲ್ಲಿ ಬಚ್ಚಲ್ದಾಗಿದ್ದ ಬಂದೀನಿ, ಯಾರೂ ಇಲ್ಲ ಬಚ್ಚಲ್ದಾಗ. ಈಗ ಎಲ್ಲಿ ಹೋದ್ಲು?
ಹಿಂದೆ ಪೈಕಿಕಿನ ಹೋಗ್ಯಾಳ ಏನ?
ಅಲ್ಲಿ ಬೇವ, ಪೈಕೇನಿಗೆ ಹೋದ್ರೆ ಎಬ್ಸಲ್ಲ, ಯಾರನ್ನಾರೊಬ್ರು ಎಬ್ಸೇ ಎಬ್ಸ್ತಾಳ. ಕತ್ಲ್ದಾಗ ಯಾಕೆ ಹೆಂಗೆ ಹಾಕೋಬೇಕು ಹೊಕ್ಕಾಳ? ಅದ್ರಾಗ ಘನ ಪುಕ್ಲಿದಾಳ ಆಕಿ. ತಡ್ರಿ, ನಾನು ನೋಡಿ ಬರ್ತೀನಿ. ಹ್ಞೂ ಬಾಲೆ, ಮಸ್ತ್ ಐತಿ. ಹಾಸ್ಗಿ ಮುಕ್ಕೊಂಬಿಡಂಬ ಇಲ್ಲೇ ನಾವು. ಅವರಿಬ್ರು ಅಲ್ಲೇ ಮುಕ್ಕೋಲ್ರಕ್ಕ.
ಏ ಥೂ, ನಿಮ್ಮ ಬರೀ ಯಾವಾಗರ ನೋಡು ಸದಾಶಿವ ಗದಾಜ್ಞಾನ ಅಂದಂಗ ಬರೀ ಹಂಗ ನೋಡಿ ನೀವಂತ ಮಾತಾಡೋದು.
ಅಯ್ಯ ನೀನು ಅವನ ಅಲ್ಲಲ್ಲಿ ನಾನು ಮುಂಜಾನೆ 4ಕ್ಕೆ ಎದ್ದು ಎಲ್ಲ ನಾನು ಏನೇನು ಕೆಲಸ ಮಾಡ್ಬೇಕು ಮಾಡ್ಕೊಂಡು ಹೊಲ ಮನಿ ಅಂತ ಅಡ್ಡಾಡತ್ ನಾನು. ನನಗೆ ದಣವಾಗಿರುತ್ತೆ. ಈ 12ಕ್ಕೆ 12ಕ್ಕೆ ಎಬ್ಬಿಸಿ ಕುಂದ್ರಿಸಿದ್ರೆ ಹೆಂಗೆ? ಈಗ ಮತ್ತೆ ನಾನು 4 ಗಂಟೆಗೆ ಎದ್ದೇಳ್ಬೇಕು. ಮತ್ತು ನನಗೇನು ಆಸರ ಬೇಸರ ಆಗೋದಿಲ್ಲ. ಅದಕ್ಕೆ ಅಂದ್ಯಾನ ಆಕೆ ಬರೋವರೆಗೂ ಒಂದಿಟ್ಟು ಅಡ್ಡಾಗಂಬ ಅಂತಂದ. ನೀನು ಬಾರಿ ಬರೀ ಅಂದ್ರೆ ಬರೀ ಹೋಗು, ಅದೇನೋ ಅಂತಾರಲ್ಲ. ಯವ್ವ, ಆಕೆಲ್ಲೂ ಮನ್ಯಾಗ ಇಲ್ವೇ?
ಏನಪ್ಪ, ಮನೆಗೆ ಇಲ್ಲ? ಈಕೆ ರೂಮ್ನಾಗ ನೋಡ್ಬೇಕು, ರಾಧವನ್ ರೂಮ್ನಾಗ. ನಿನ್ ಜೊತೆ ಮತ್ತೆ ಸಿಟ್ ಮಾಡ್ಕೊಂಡು ರಾಧವನ್ ರೂಮ್ನಾಗ ಹೋಗೇನ್ರ ಮಕ್ಕೊಂಡಳ ಏನ? ಹೋಗಿ ನೋಡ್ಬೇಕಿಲ್ಲ ಒಂದಿಟ್ಟು.
ರಾಧವನ್ ರೂಮು, ಇವ್ರದ್ದು ನಮ್ಮ ಸಂಜಪ್ಪನ ರೂಮು, ರಾಜಪ್ಪನ ರೂಮು ಎಲ್ಲ ನೋಡಿ ಬಂದೀನಿ. ರಾಜಪ್ಪ ಇನ್ನ ಓದಕತ್ತಾನ. ನಾನು ಹೇಳಿ ಬಂದಿದ್ದೆ, ಬರತ್ತೆ ಕರಿತೀನಪ್ಪ ಬಾ ಅಂತಂದು ಹ್ಞೂ ಅಂದಿದ್ದ. ಆತ ಓದಕತ್ತಾನ, ಅಲ್ಲೂ ಇಲ್ಲ, ಎಲ್ಲೆಲ್ಲೆಲ್ಲೂ ಇಲ್ಲ. ಹೊರಗೆ ಸಮಯಕ್ಕೆ ಎಲ್ಲ ಸುತ್ತಮುತ್ತ ಎಲ್ಲ ನೋಡಿ ಬಂದೀನಿ. ಆಕಿ ಫೋನು ತಡಿ, ಫೋನಿಗೆ ಫೋನಾರ ಮಾಡ್ತೀನಿ. ಏನು ಅನ್ನವಲ್ ತಡಿಯವ.
ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ಬಳಿಕ ಮತ್ತೆ ಪ್ರಯತ್ನಿಸಿ.
ಏನಿದು, ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲಿ ಓದ್ಲಿಕ್ಕೆ ಫೋನ್ನ? ಯವ್ವ, ಫೋನ್ ಸ್ವಿಚ್ ಆಫ್ ಅಂತ ಬರುತ್ತೆ.
ಅಯ್ಯ, ಸ್ವಿಚ್ ಆಫ್ ಮಾಡ್ಕೊಂಡೆ ಎಲ್ಲ ಕಳ್ಳ. ಅಲ್ಲ, ಆಗಲೇ ನಾನು 9:30ಗೇನ ಇಡತ್ತೀಯ. ನಾ ಬಂದಾಗ ಇಲ್ಲೇ ಮಕ್ಕೊಂಡಿದ್ಲ ಸುಮ್ಮನೆ ಅತಗಂತ. ನಾ ಬಂದು ಕರ್ದೀನಿ, ಬಾರೆಯವ್ವ ಹಂಗೆ ಮಾಡಬೇಡ ತಾಯಿ, ಉಂಡು ಮಕ್ಕವಂತಂತ ಅಂತಂದು. ಏನು ಬೇಕಾಗಿಲ್ಲ ಹೋರಿ, ನೀವು ಬೇಕಂತ ಮಾಡ್ತೀರಿ ಹಂಗೆ ಹಿಂಗೆ ಅಂತ ಹೇಳ್ಯಾಳ. ರಾತ್ರಿ ರಾತ್ರಿ ಎಲ್ಲಿ ಹೋಗ್ಕಳ್ಳು? ಏನ್ರ ಸಿಟ್ ಮಾಡ್ಕೊಂಡು ಏನ್ರ ಮಾಡ್ಕೊಳಕ್ಕೆ ಏನ್ರ ಹೋಗ್ಬಿಟ್ಲಾ? ಯಪ್ಪ, ಯಾಕೆ ಬೇಕಾ? ಅವ್ರ ಮನ್ಯಾಗ ಅವ್ರಿಗೊಂದು ಫೋನ್ ಮಾಡ್ಲ, ಅವ್ರ ಹೋಗಾರ ಅವ್ರ ಅಪ್ಪಗಾರ.
ಅಲ್ಲಲ್ಲಿ ನಿನಗೇನು ತಲ್ಯಾಗ ಬುದ್ಧಿ ಐತೆ ಏನು ಬೇರೆ ಏನ್ರ ಐತೆ? ಇಟ್ಟತ್ನಾಗ ಅವ್ರ ಅವ್ಗರ ಅವ್ರ ಅಪ್ಪಗಾರ ಫೋನ್ ಮಾಡಂತೀಯಲ್ಲ. ಈಗ ನಾವು ಗಾಬರಿಯಾಗಿ ಈಗ ನಾವ ಇಲ್ಲಿ ಕುತ್ಕೊಂಡಿಲ್ಲ ಬಾವೆ ಬಿಡ್ಕಂತ, ಹಂಗೆ ಅವ್ರನ್ನೂ ಕುತ್ಕಂತೀಯನ? ಸ್ವಲ್ಪ ಸುಮ್ಮನಿರು ನೋಡೋಣ, ಏನು ಎಂತ ಅನ್ನೋದು. ನನಗೂ ಏನು ಅರ್ಥ ಆಗೋಲ್ದು. ನೋಡ್ಲಾ, ಇನ್ನೊಮ್ಮೆ ಮಾಡಿ ಫೋನ್ಗೆ.
ಯಪ್ಪ, ನನಗಂಕರ್ ನಿದ್ದೆ ಬರಕತ್ತೆಪ್ಪ. ಫೋನ್ ಮಾಡಿದ್ದನ್ಲ, ಏನನ್ನತ್ತ?
ಯವ್ವ, ಆಗ್ಲೇ ಒಂದು ತಾಸು ಆತ್ ನಾ ಫೋನ್ ಮಾಡಕತ್ತು. Not reachable ಅಂತ ಒಮ್ಮೆ ಬರ್ತಾ, ಒಮ್ಮೆ ಸ್ವಿಚ್ ಆಫ್ ಅಂತ ಒಮ್ಮೆ ಬರ್ತಾ. ನಾನು ಅದನ್ನ ಮಾಡಕತ್ತೀನಿ. ನನಗೂ ಏನು ದಿಕ್ಕು ತಿಳಿವಲ್ದು. ನಾನು ಬೇಕಂತ ಮಾಡಿ ನನ್ಬೆ, ಬೇಕಂತ ಮಾಡಿದ್ರಿಕ್ ಹಿಂಗೆ ಮಾಡ್ಬೋದು ಅಲ್ಲ. ಅಷ್ಟು ಹೇಳಕತ್ತೀನಿ ಕರೆನ ನನ್ನ ದೋಸ್ತಗೆ ಹಿಂಗೆಲ್ಲ ಆಗಿತ್ತು ಅಂತ ಹೇಳಿ. ಏನು ಬೇ, ಒಂಚೂರು ಅರ್ಥ ಮಾಡ್ಕೊಳ್ಳೋದಿಲ್ಲ, ಏನಿಲ್ಲ. ನಾ ತಪ್ಪು ಏನು ಮಾಡಿದ್ನಂದ್ರೆ ಫೋನ್ ತೊಗೊಂಡು ಹೇಳ್ಬೇಕಾಗಿತ್ತು ಹಿಂಗಾಗೈತೆ ವಿಷಯ ಅಂತಂದು. ಆಮೇಲೆ ನೀನು ಹುಡ್ದಬ್ಬಕ್ಕೆ ಏನಾರ ಬೇಕನ್ನೋ ಅಂತ ಮೊದ್ಲ ಕೇಳಬೇಕಾಗಿತ್ತು. ಸರ್ಪ್ರೈಸ್ ಗಿರ್ಪ್ರೈಸ್ ಕೊಡಬಾರ್ದು, ಕೊಡ ಇದನ್ನ ನಾನು ಮಾಡಬಾರ್ದಾಗಿತ್ತು. ಎಲ್ಲಿ ಹೋದ್ಲೋ ಏನ, ನನಗೆ ನೋಡಿದ್ರಿ ಈಗ ತಲೆ ಹಿಡಿದು ಬಿಟ್ಟೈತಿ. ಹ್ಞೂ ಲೇ, ನನಗೊಂದಿಟ್ಟು ಜಾಗ ತಾ ಇಲ್ಲಿ, ಇಲ್ಲ ನಾನೊಂದಿಟ್ಟು ಕುಂದಿರ್ತೀನಿ. ನಂಗೂ ನಿಂತ ಕಾಲು ಯಾಕತ್ತು. ಅದು ಬಂದು ಒಂದೂವರೆ ತಾಸು ಆತನಪ್ಪ. ಆ ಎಲ್ಲಿ ಹೋಗಿದ್ದಾಳು ಹೆಣ್ಮಗ್ಳಿಕ್ಕಿ? ಹೆಂಗ ಅಲ್ಲಲ್ಲ, ಎಲ್ಲಿ ಹೋಗ್ಯಾಳ ಅಂತ ಗೊತ್ತಾ ಅಲ್ಲಿ ಅಂದ್ರೆ ಹೆಂಗ್ಲ? ಮುಂಜಾನೆ ಅವ್ರ ಅವ್ವ ಅವರಪ್ಪನ ಅಲ್ಲ, ಇನ್ನೊಂದು 2 ತಾಸು 3 ತಾಸು ನೋಡಿ ರಾತ್ರಿಯಾರ ಎಲ್ಲಿಗೆ ಹೋಗಿ ಹೆಂಗೆ ಬರ್ಬೇಕಲ್ಲ ಆಕಿ? 2 ತಾಸು 3 ತಾಸು ಕಾಯ ನನ್ನ ಕಾಯಪ್ಪ ಮಂಜು. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡೋಣಲ್ಲ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋಣಂತೀನಿ ನಾನು. ಹ್ಞೂ ಯಪ್ಪ, ನನಗೂ ಯಾಕೆ ಹಂಗ ಅನ್ಸಕತ್ತೈತಿ. ಇದು ಯಾಕ ಬಗೆ ಹರಿಯೋದಿಲ್ಲ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟ ಬಂದ್ಬಿಡ್ತೀನಿ. ನೋಡು, ಯಾವ್ದ ಗಾಡಿ ಬಂದು ನಿಂತಂಗಾತ ಮನೆ ಮುಂದೆ. ನೋಡು, ಯಾರ ಗಾಡಿ ಅದ? ಇಲ್ಲೇ ಕಿಟಕಿಯಾಗ ನೋಡು. ಹ್ಞೂ, ತಡಿಯಪ್ಪ, ಹೌದು.
ಇಟತ್ನಾಗ ಯಾರು ಬಂದ್ರಪ್ಪ? ಇದು ಒಂದು ಹುಡುಗಿ ಎಲ್ಲಿ ಹೋಗೈತ ಏನ, ಏನ್ ಜೀವ ತಿನ್ನತ್ತಪ್ಪ.
ಅಪ್ಪ, ಬಂದ್ಲು. ಬಂದ್ಲಾ? ಎಲ್ಲಿ ಹೋಗಿದ್ದಲ್ಲ? ಗಾಡಿ ತೊಗೊಂಡು ಎಲ್ಲರೂ ಹೋಗಿದ್ಲನ? ಇಲ್ಲಪ್ಪ, ಯಾವನ ಗಂಡ್ಮಗನ ಜೊತೆಗೆ ಕಾರ್ನ್ಯಾಗ ಬಂದಾಳ, ಇಳ್ಯಾಕತ್ತಾಳ ಅವಳು ಕಾರ್ನ್ಯಾಗಿಂದ. ನಿನ್ನ ಪರಿಚಯ ಇರೋನ ಇವ? ಇವ ಯಾರಂತ ಏನ್ರ ಗೊತ್ತೈತನ್ ನೋಡು. ಬಂದ್ ನೋಡಿ ಈಗ, ಇದ್ರದ್ದು ಲೈಟಿಂಗ್ ಕೇಳ ಬಂದ್ ನೋಡು, ಯಾರು ನೋಡಿವ?
ಯಪ್ಪ, ಬಂದ್ಲಲ್ಲ ಪುಣ್ಯಾತ್ಗಿತ್ತಿ, ಬರವಳ್ಳಕ್ಕ ಬರ್ರಿ. ಆಮೇಲೆ ಮುಂದೆ ಏನ್ರ ಮಾತಾಡೋಣಂತ, ಮೊದ್ಲು ಒಳಗರ ಬರ್ರಿ.
ಅಪ್ಪ, ಮನ್ ಹೇಳಿದ್ನಲ್ಲ ಅವ ಅನಿಲ್ ಅಂತ ಹೇಳಿ, ನಾವು ಇಬ್ರು ಅವತ್ತು ಹೊರಗೆ ಹೋದಾಗ ಸಿಕ್ಕಿದ್ದ, ಲೇಲಿ ಅಂತ ಮಾತಾಡ್ದ ಅಂತ ಸಿಟ್ಟು ಮಾಡ್ಕೊಂಡು ಅಂತ ಹೇಳಿದ್ಲಲ್ಲ, ಅವನ ಇವ. ಇವನ್ ಜೊತೆಗೆ ಹೋಗಿ ಓಡಾಕಿ. ಆ ನೋಡಲ್ಲಿ ಕಿಕ್ಕಿಂದ ಅಬ್ಬೀತಿ. ಬರ್ಲಿ ಬರ್ಲಿ, ಒಳಗರ ಬರ್ಲಿ. ಬಂದ್ಲು ಬಾರಪ್ಪ ಮಂಜು, ಒಳಗ ಬರ್ತಾಳ, ರೂಮ್ಗೆ ಬರ್ಬೇಕಲ್ಲ, ಅದು ಹೆಂಗೆ ಬರ್ತಾಳ ಬರ್ಲಿ ನೋಡೋಣ.
ಕೇಕ್ ಬೇಡ, ಕಾರ್ನಾಗ ಇಟ್ಕೊಂಡ್ಬಿಡು, ಕೇಕ್ ಎಲ್ಲ ಬೇಡ. Bye, thank you, thank you, you made my day. Bye bye, thank you, thank you. Dasara ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದ ಕಣೇ, ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೆ. ಟಿಣಿಣಿಣಿಣಿನ್. ಅಯ್ಯಯ್ಯೋ, ಮೊದಲು ಯಾರು ಎದ್ದಿಲ್ಲ ಅಂದ್ರೆ ಅಷ್ಟೇ ಸಾಕು. ಬಾಗ್ಲೇನು ಊರಗ್ಲ ಬಾಗಿಲು ತೆಗ್ದೈತಿ. ನಾನು ಹೋಗಿದ್ದು ನಾನ ಏನ್ರ ಬಾಗ್ಲು ಹಾಕೋದು ಮರ್ತ್ಬಿಟ್ನಾ? ಅಯ್ಯಯ್ಯೋ, ಎಲ್ಲರೂ ನಿದ್ದೆ ಮಾಡಕತ್ತಾರ ಏನೋ, ಕೆಲಸ ಕೆಡ್ತು. ಮೊದ್ಲು ಒಳಗೆ ಹೋಗಿ ಬಾಗ್ಲಕನ. ಉಫ್, ಯಾರು ಎದ್ದಿಲ್ಲ ಪುಣ್ಯ. ಯಾರು ಎದ್ದಿದ್ರ ಇವತ್ತು ನನ್ನ ಕತಿ ಮುಗ್ದೋಗಿರೋದು. ಈ ಮನ್ಯಾಗ ಲಾಸ್ಟೇ ದಿನ ಆಗಿರೋದು. ನನ್ನ ಬರ್ಡೇ ನನ್ನ ಡೆತ್ ಡೇ ಆಗಿರೋದು. ಪುಣ್ಯ ಯಾರು ಎದ್ದಿಲ್ಲ. ನಾನು ನೋಡ ಊರಗ್ಲ ಬಾಗಿಲು ತೆಗ್ದೋಗಿನಿ. ಬೈದಾಗ ಏನೇನು ಮಾಡಿನೋ ಏನೋ. ಮೊದಲು ರೂಮ್ನಾಗ ಹೋಗಿ ಮಕ್ಕೊಂಬಿಡೋಣ. ಈತ ಅವ್ರ ತಮ್ಮನ ರೂಮ್ನಾಗ ಮಕ್ಕೊಂಡನೋ ಏನೋ. ರಾಜು ರೂಮ್ನಾಗ ಲೈಟ್ ಉರಿಯಾಕತ್ತೈತಿ. ಭಾಳ ಮಾಡಿ ರಾಜು ರೂಮ್ನಾಗ ಮಕ್ಕೊಂಡಿರ್ಬೇಕು. ಹೋಗ್ಬಿಡ್ತೀನಿ ಮ್ಯಾಗ, ಏನೂ ಗೊತ್ತಿಲ್ಲ ನಂಗೆ. ಅತ್ತೆ, ಮಾವ, ನೀವು ಅಲ್ಲವಾ, ನೀನು ಓದಿರಕ್ಕೆ ಹೋದಿಲ್ಲ, ಸಭ್ಯಸ್ಥ ಮಂತಂದಾಕೆ ಅಂತ ಅನ್ಕಂತೀವಿ ನಾವು. ಎಲ್ಲೋಗಿದ್ದೇವ ಇಟತ್ನಾಗ? ಎಲ್ಲೋಗಿದ್ದೆ? ಅತ್ತಿಯರ, ಅದು ಅದು ಇಲ್ಲ ರೀ, ಇದಕ್ಕೂ ಇದ್ದೇನ್ರಿ, ಪೈಖಾನಿಗೆ ಹೋಗಿದ್ದೆ.
ಯಾಕೆ ಸುಳ್ಳು ಹೇಳ್ತಿದ್ದೆ? ಯಾಕೆ ಸುಳ್ಳು ಹೇಳ್ತಿ ಸೀಮಾ? ಈಕಿನ ಸವಿತಾ ಬಾ, ನಾ ಹೋಗೋಣ. ಅವರಿಬ್ಬರು ಗಂಡ ಹೆಂಡತಿ ಮಾತಾಡ್ಕೊಳ್ಳಿ.
ರೀ, ನೀವು ಸುಮ್ಮನೆ ರೀ. ಇದು ಬರೀ ಗಂಡ ಹೆಂಡತಿ ವಿಷಯ ಅಲ್ಲ ಇಲ್ಲಿ. ಬರೀ ಗಂಡ ಹೆಂಡತಿ ವಿಷಯ ಆಗಿದ್ರೆ ನಾನು ಏನು ತಲೆ ಹಾಕ್ತಿದ್ದಿಲ್ಲ. ಇಲ್ಲಿ ಮಂತನದ ಮರ್ಯಾದಿನೂ ಐತಿ. ಆಕೆ ಇಷ್ಟತ್ನಾಗ ಹೊರಗೆ ಹೋಗಿ ಬೇರೆ ಗಂಡಮಗನ ಜೊತೆಗೆ ಹೊರಗೆ ಬಂದು ಕಾರ್ನಾಗ ಇಳಿದ್ರ ಅಕ್ಕಪಕ್ಕದವ್ರು ಯಾರು ನೋಡಿದ್ರಂದ್ರ ಇದು ಮೊದ್ಲ ಹಳ್ಳಿ ಏನ್ ಅನ್ಕೋತಾರ್ರಿ? ಏನ್ ಅನ್ಕೋತಾರ ಹೇಳ್ರಿ ನಮ್ಮ ಮಂತನದ ಬಗ್ಗೆ? ಇಷ್ಟು ವರ್ಷ ನಾವೆಲ್ಲ ಕೂಡಿಟ್ಕೊಂಡ್ ಬಂದಿದ್ವಲ್ಲ ಮರ್ಯಾದಿನ, ಈಕಿ ನೆಟ ಮದ್ದಲ್ಲ ಕಳಿಬೇಕಂತ ಹೊಂಟಾಳ ಈಕಿ. ಅದು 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 ಅತ್ತಿಯರ, ಅದು
ಇಲ್ಲ, ಮೊದ್ಲು ಅವರಿಬ್ಬರು ಗಂಡ ಹೆಂಡತಿ ಮಾತಾಡ್ಲಿ ಬಾ.
ನೀ ಸುಮ್ಮನೆ ನಿಂತಿ ಮಾರಾಯ, ನಿಂತು ಬಿಡ್ರಿ. ಸುಮ್ಮನೆ ಅಂತೇಳಿ ತಿನ್ನಕ್ ಹೋಗ್ಬೇಡ್ರಿ. ನೀ ಹೇಳವ, ಎಲ್ಲಿ ಹೋಗಿದ್ದಿ? ಎಲ್ಲ ಹುಡುಕ್ಯ ನನ್ನ ಮಗ ನಿನ್ನ. ಅಲ್ಲ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಏನ್ ರೈತ ನಿನಗ? ಹಾ, ನಿನ್ನ ಗಂಡ ನಿನಗ ಅದು ಎಂಥದ ಸರ್ಪ್ರೈಸ್ ಕೊಡ್ಬೇಕಂತಂದು ನೆಟ್ಟೆ ಮದ್ದಂಡ್ಲೆ ಕೇಕ್ ತಗೊಂಬಂದು ಅದನ್ನ ಫ್ರಿಜ್ನಾಗ ಇಟ್ಟು, ಅದು ಮತ್ತ ಎಂಥದ್ ಕೇಕ್ ಅದು? ಇದು ಕೇಕ್ ಅಲ್ಲ ಅದು. ಎಂಥದ ಎಂಥದ ಅಂತೀಯಲ್ಲ ಅದು, ಅದು ಎಂಥದ ಪೇಸ್ಟ್ರಿ ಅಂತ ನೋಡಿ, ಪೇಸ್ಟ್ರಿ. ಅದ ಕೇಕ ತಂದು ಫ್ರಿಜ್ನಾಗ ಇಟ್ಟು ಇಟ್ಟತ್ತನು ನಿನಗೋಸ್ಕರ ಹೆಣ ಬೀಳಂಕ ಕಾಯಕತ್ತೀವಿ ನಾವು. ನೀ ನೋಡಿದ್ರೆ ಯಾವನ್ ಜೊತೆಗೆ ಬಂದು ಕಾರ್ ಎಳೆದು ಲಲ ಅಂತ ಅನ್ಕೊಂಡ್ ಬರಕತ್ತಿದಿ. ಇದು ನಿನಗ ಸರಿ ಅನ್ಸುತ್ತನ? ಆ ಅಷ್ಟ ಸಾಲ್ದಂತ ಹೇಳಿ ನಿನ್ ಸಂಬಂಧ ನಾಲ್ಕೊಣಿ ತೊಲಿ ತೂಕದ್ದು ಉಂಗ್ರ ಬೇರೆ ತಂದ್ರ ನನ್ನ ಮಗ. ಅವ ಇಷ್ಟು ನನ್ನ ಮಗ ಕಾಳಜಿ ಮಾಡಿ ನಿನ್ ಸಂಬಂಧ ಇಷ್ಟು ಯೋಚನೆ ಮಾಡಿ ಮಾಡ ಹುಡುಗನ ನೀನ್ ಹಿಂಗ ಮಾಡಿ ಕಣ್ಣ ಕಡಿ ಚುಚ್ಚಕತ್ತಿಯಲ್ಲ, ಯಾವನವ ನೀನ ಹೇಳು ಏನು? ಯಾಕಂದ್ರೆ ಇನ್ನ ನಿಮ್ದು ಮದುವೆಗೆ ಭಾಳ ದಿನನೂ ಆಗಿಲ್ಲ. ಇಷ್ಟ್ರಾಗನ ಇಂಥ ಪರಿ ಕಳ್ಳಕಂತ್ರಿ ಆಟ ಆಡಕತ್ತಿ ಅಲ್ಲಿ ನೀನು. ಏನ್ ಕಡಿಮೆ ಮಾಡಿ ನನ್ನ ಮಗ್ಗ ನಿನಗ? ಅದು ಅತ್ತಿಯರ, ಅದು ಅತ್ತೆಯರ, ನನ್ನ ತಪ್ಪಾತ್ ಕ್ಷಮಿಸ್ಬಿಡ್ರಿ. ನಾ ಬೇಕಂತ ಮಾಡ್ಲಿಲ್ರಿ. ಇವರು ನನ್ನ ಬರ್ಡೇನು ನೆನಪಿಲ್ಲ, ನನಗೇನು ಗಿಫ್ಟ್ ಕೊಡ್ಸಲ್ಲ, ಸೀರೆ ಪಾರಿ ಡ್ರೆಸ್ಸು ಏನು ಕೊಡ್ಸಲ್ಲ ಅಂತ ಹೇಳಿ ಸಿಟ್ ಮಾಡಿಕೊಂಡು ನನ್ನ ಫ್ರೆಂಡು 12 ಗಂಟೆಗೆ ನಿನಗೆ ಸರ್ಪ್ರೈಸ್ ಬರ್ಡೇ ಪಾರ್ಟಿ ಇಟ್ಕೊಂಡಿವಿ, ನಾವೆಲ್ಲರೂ ಫ್ರೆಂಡ್ಸು ಬರ್ತೀವಿ ಬಾ ಅಂದನ್ರಿ. ಅದಕ್ಕೆ ಅವನ ಜೊತೆಗೆ ಹೋದ್ನಿ ಅಷ್ಟೇ ರೀ.
ಅಲ್ಲವಾ, ನೀ ಸಾಲಿ ಕಲ್ತಿರಕ್ಕೆ ಹೌದಲ್ಲ? ದಿನಾ ಬೆಳಗಾದ್ರ ವಾರ್ತದಾಗ ಹೇಳ್ತಾರ ಇಲ್ಲ, ಇಲ್ಲಿ ಹಂಗಾತು ಅಲ್ಲಿ ಹಿಂಗಾತು ಅಂತ ಹೇಳಿ. ಅಂಥವೆಲ್ಲ ಗೊತ್ತಿದ್ದನು ನೀನು ಯಾವ ಧೈರ್ಯದ ಮ್ಯಾಗ ಅವನ ಜೊತೆಗೆ ಹೋದೆವ? ಅಷ್ಟಕ್ಕೂ ಮನ್ಯಾಗ ಯಾರಿಗೂ ಹೇಳಲಾರ್ದಂಗ, ಸ್ವಂತ ಮಾಡ್ಕೊಂಡಿರೋ ಗಂಡಗೂ ಹೇಳಲಾರ್ದಂಗ ನೀ ಹಿಂಗೆ ಹೋಗೋದು ಎಷ್ಟು ಸರಿ? ಇದು ನನ್ನ ಪ್ರಶ್ನೆ. ಹೌದು, ಇದು ಗಂಡ ಹೆಂಡತಿ ಜಗಳ ಆಗಿತ್ತಂದಿದ್ರೆ ನಾನು ತಲೆ ಕೆಡ್ಸ್ಕೊಂತಿದ್ದಿಲ್ಲ, ನನ್ನ ಹೆಂಡ್ತಿನೂ ತಲೆ ಕೆಡ್ಸ್ಕೊಂತಿದ್ದಿಲ್ಲ. ನಾ ಅದನ್ನ ಹೇಳಿದೆ ನಿಮ್ಮ ಅತ್ತಿಗೂ, ಒಂದಿಟ್ಟು ನಾವು ಹೊರಗಿರಂಬ ಅಂತಂದು. ಆಕೆ ಕೇಳವಳ್ಳು. ಆಕಿ ಮತ್ತೆ ಜವಾಬ್ದಾರಿಯುತವಾಗಿ ಅತ್ತೆಯಾಗಿ ಆಕಿ ಮಾಡೋದು ಮಾಡ್ತಾಳ. ಇದು ಕರೆನ ನನಗೂ ಮನ್ಸಿಗೆ ಬರ್ಲಿಲ್ಲ ತಾಯಿ, ನೀ ಮಾಡಿದ್ದು.